ಜೂನ್ 14ರ ಸಂಕಷ್ಟಹರ ಚತುರ್ಥಿ ಪೂಜೆಗೆ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ಹಾಗೂ ಮಂತ್ರಗಳು. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿಯಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಂಕಷ್ಟ ಚತುರ್ಥಿ ದಿನದಂದು ಮಹಿಳೆಯರು ತಮ್ಮ ಮಕ್ಕಳ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಲು ಉಪವಾಸ ವ್ರತವನ್ನು ಮಾಡುತ್ತಾರೆ. ಸಂಕಷ್ಟ ಚತುರ್ಥಿ ದಿನದಂದು ಇಡೀ ದಿನ ಉಪವಾಸ ಮಾಡಿದ ನಂತರ ಸಂಜೆ ಚಂದ್ರ ಉದಯಿಸಿದಾಗ ಉಪವಾಸವನ್ನು ಮುರಿಯಲಾಗುತ್ತದೆ. ಸಂಕಷ್ಟ ಚತುರ್ಥಿ ಕುರಿತಾದ ಮಾಹಿತಿ ಹೀಗಿದೆ. ಸಂಕಷ್ಟಹರ ಚತುರ್ಥಿ ಶುಭ ಮುಹೂರ್ತ. ಚತುರ್ಥಿ ತಿಥಿ ಆರಂಭ ಜೂನ್ 14ರ 2025ರ ಮಧ್ಯಾಹ್ನ 3:46 ಗಂಟೆಗೆ. ಚತುರ್ಥಿ ತಿಥಿ ಕೊನೆಗೊಳ್ಳುತ್ತದೆ ಜೂನ್ 15, 2025ರ ಮಧ್ಯಾಹ್ನ 3:51 ಗಂಟೆಗೆ. ಚಂದ್ರೋದಯ ಸಮಯ ರಾತ್ರಿ 10:04ಕ್ಕೆ. ಸಂಕಷ್ಟ ಚತುರ್ಥಿ ಪೂಜೆ ವಿಧಾನ. ಜೂನ್ 14ರಂದು ಶನಿವಾರ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಕೈಯಲ್ಲಿ ನೀರು ಮತ್ತು ಅಕ್ಷತೆಯನ್ನು ತೆಗೆದುಕೊಂಡು ಉಪವಾಸ ಮತ್ತು ಪೂಜೆ ಮಾಡುವ ಪ್ರತಿಜ್ಞೆ ಮಾಡಿ. ದಿನವಿಡೀ ಉಪವಾಸ ನಿಯಮಗಳನ್ನು ಪಾಲಿಸಿ. ನಿಮ್ಮ ಮನಸ್ಸಿನಲ್ಲಿ ಶ್ರೀ ಗಣೇಶಾಯ ನಮಃ ಎಂಬ ಮಂತ್ರವನ್ನು ಜಪಿಸುತ್ತಿರಿ. ಚಂದ್ರೋದಯಕ್ಕೆ ಮುನ್ನ ಸಂಜೆ ಶ್ರೀ ಗಣೇಶನನ್ನು ಪೂಜಿಸಿ. ಕುಂಕುಮ ತಿಲಕ ಹಚ್ಚಿ ಹೂವಿನ ಹಾರವನ್ನು ಹಾಕಿ ಶುದ್ಧ ಹಸುವಿನ ತುಪ್ಪದ ದೀಪವನ್ನು ಹಚ್ಚಿ. ಪೂಜೆಯ ಸಮಯದಲ್ಲಿ ಓಂ ಗಣ್ ಗಣಪತಯೇ ನಮಃ ಎಂಬ ಮಂತ್ರವನ್ನು ಜಪಿಸುತ್ತಿರಿ. ಶ್ರೀ ಗಣೇಶನಿಗೆ ಅರಿಶಿಣದೊಂದಿಗೆ ಬೆರೆಸಿದ ದೂರ್ವಾವನ್ನು ಅರ್ಪಿಸಿ. ಇದಾದ ನಂತರ ನಿಮ್ಮ ಇಚ್ಛೆಯಂತೆ ಹಣ್ಣುಗಳು, ಸಿಹಿ ತಿಂಡಿಗಳು ಇತ್ಯಾದಿಗಳನ್ನು ಅರ್ಪಿಸಿ ಮತ್ತು ವಿಧಿವಿಧಾನಗಳ ಪ್ರಕಾರ ಆರತಿಯನ್ನು ಮಾಡಿ. ಚಂದ್ರ ಉದಯಿಸಿದಾಗ ಆತನನ್ನು ಪೂಜಿಸಿ ಮತ್ತು ನೀರನ್ನು ಅರ್ಪಿಸಿ. ಈ ರೀತಿಯಾಗಿ ನಿಮ್ಮ ಉಪವಾಸವನ್ನು ಪೂರ್ಣಗೊಳಿಸಿದ ನಂತರ ವ್ರತವನ್ನು ತ್ಯಜಿಸಬಹುದು. ಧಾರ್ಮಿಕ ಗ್ರಂಥಗಳ ಪ್ರಕಾರ ಈ ಉಪವಾಸವನ್ನು ಆಚರಿಸುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಳಿಯುತ್ತದೆ. ವ್ಯಕ್ತಿಯ ಪ್ರತಿಯೊಂದು ಆಸೆಯೂ ಈಡೇರುತ್ತದೆ ಎಂದು ಹೇಳಲಾಗಿದೆ. ಸಂಕಷ್ಟ ಚತುರ್ಥಿ ಮಂತ್ರಗಳು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹಾಗೂ ಓಂ ಗಣ್ ಗಣಪತಯೇ ನಮಃ. ಸಂಕಷ್ಟ ಚತುರ್ಥಿ ನಿಯಮಗಳು. ಸಂಕಷ್ಟ ಚತುರ್ಥಿ ದಿನದಂದು ಸಂಜೆ ಚಂದ್ರದೇವನಿಗೆ ಮತ್ತು ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಗಣಪತಿಯ ಸಂಕಟಮೋಚನ ರೂಪವನ್ನು ಪೂಜಿಸುವವರ ಎಲ್ಲ ತೊಂದರೆಗಳು ದೂರಾಗುತ್ತದೆ ಎಂದು ಶಿವನು ಹೇಳಿದ್ದಾನೆ. ಸಂಕಷ್ಟ ಚತುರ್ಥಿ ದಿನದಂದು ಎಳ್ಳನ್ನು ಹುರಿದು ಬೆಲ್ಲದೊಂದಿಗೆ ಬೆರೆಸಿ ಎಳ್ಳುಂಡೆಯನ್ನು ತಯಾರಿಸಲಾಗುತ್ತದೆ ಹಾಗೂ ಇದನ್ನೇ ಪ್ರಸಾದವಾಗಿ ಹಂಚಲಾಗುತ್ತದೆ. ಸಂಕಷ್ಟ ಚತುರ್ಥಿ ದಿನದಂದು ಗೌರಿ ಗಣೇಶ ಚಂದ್ರನಿಗೆ ಎಳ್ಳು, ಕಬ್ಬು, ಪೇರಲ, ಬೆಲ್ಲ, ತುಪ್ಪವನ್ನು ಅರ್ಪಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಣೇಶನಿಗೆ ಈ ವಸ್ತುಗಳನ್ನು ಅರ್ಪಿಸುವುದರಿಂದ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ದೊರೆಯುತ್ತದೆ ಮತ್ತು ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎನ್ನುವ ನಂಬಿಕೆಯಿದೆ. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.